DJ Image 2025 ಬೆಂಗಳೂರಿನಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮಕ್ಕೆ ರಾಮದುರ್ಗ ತಾಲೂಕು ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ ಅಸೋಸಿಯೇಷನ್ ವತಿಯಿಂದ ಎಲ್ಲ ಛಾಯಾಗ್ರಾಹಕರು ಹೋಗುತ್ತಿದ್ದು ತಿಳಿದು ರಾಮದುರ್ಗ ತಾಲೂಕಿನ ಜನಪ್ರಿಯ ಶಾಸಕ ಹಾಗೂ ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕರು ಅಶೋಕ್ ಪಟ್ಟಣ ರೇಷ್ಮಾ ಟ್ರಾವೆಲ್ಸ್ ಬಸ್ಸಿನ ವ್ಯವಸ್ಥೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸಹೋದರಾದ ಪ್ರದೀಪ ಪಟ್ಟಣ ಭಾಗಿ ಆಗಿ ಬಸ್ಸಿಗೆ ಪೂಜೆ ಮಾಡಿ ಚಾಲನೆ ನೀಡಿದರು. ಈ ಸಮಯದಲ್ಲಿ ಮಾತನಾಡಿದ ಅವರು, ನಮ್ಮ ತಾಲೂಕಿನ ಛಾಯಾಗ್ರಾಹಕರು ಹೆಚ್ಚಿನ ಮಟ್ಟಕ್ಕೆ ಬೆಳಿಬೇಕು. ನೀವು ನಮ್ಮ ಕ್ಷೇತ್ರದ ಅಭಿವೃದ್ಧಿ ಸಲುವಾಗಿ ನಿಂತಿದ್ದೀರಿ, ನಾವು ಅಭಿವೃದ್ಧಿ ಸಲುವಾಗಿ ಬಂದೀವಿ, ನೀವು ನಮಗೆ ಕೈ ಜೋಡಿಸಬೇಕು ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ರಾಮದುರ್ಗ ತಾಲೂಕು ಫೋಟೋಗ್ರಾಫರ್ ಅಸೋಸಿಯೇಷನ್ ವತಿಯಿಂದ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವಾಧ್ಯಕ್ಷರು, ಕಾರ್ಯದರ್ಶಿಗಳು, ಸರ್ವ ಪದಾಧಿಕಾರಿಗಳು ಹಾಗೂ ಎಲ್ಲಾ ಛಾಯಾಗ್ರಾಹಕ ಭಾಗಿಯಾಗಿದ್ದರು.
ಇವತ್ತಿನ ದಿವಸ ಏನು ಛಾಯಾಚಿತ್ರ ಗ್ರಾಹಕರು ಎಲ್ಲ ರಾಮದುರ್ಗ ತಾಲೂಕಿಂದ ಬೆಂಗಳೂರಲ್ಲಿ ನಡೆಯುವಂಥ ರಾಜ್ಯ ಮಟ್ಟದ ಛಾಯಾಚಿತ್ರ ಪ್ರದರ್ಶನವನ್ನು ಅಲ್ಲಿ ಏರ್ಪಡಿಸಲಾಗಿದೆ. ಅದನ್ನು ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಸಾಹೇಬರು ಉದ್ಘಾಟನೆ ಮಾಡೋರು ಇದ್ದಾರೆ. ಅದಕ್ಕೆ ನಮ್ಮ ರಾಮದುರ್ಗ ತಾಲೂಕು ಎಲ್ಲ ಛಾಯಾಚಿತ್ರ ಹಾಗೂ DJ Image ಅವ್ರಿಗೆ ಎಲ್ಲರೂ ಇದು ವಾಹನವನ್ನು ನಮ್ಮ ಸಹೋದರರ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನೀವೆಲ್ಲ ಸುಖಕರ ಪ್ರಯಾಣ ಆಗಲಿ ಅಂತ ಹೇಳಿ ನಮ್ಮ ಕುಟುಂಬದ ಪರವಾಗಿ ಅವ್ರಿಗೆಲ್ಲರಿಗೂ ಸುಖವಾಗಿ ಪ್ರಯಾಣ ಮಾಡ್ಕೊಂಡು ಬರಲಿ. ಅದಕ್ಕೆ ನಮ್ಮ ರಾಮದುರ್ಗದ ಕೀರ್ತಿನ ಇನ್ನೂ ಹೆಚ್ಚು ಬೆಳೆಯೋಕ್ಕೆ ಛಾಯಾಚಿತ್ರಗಾರರು ಹಾಗೂ DJ ಅವರೆಲ್ಲ ಫುಲ್ ನಮ್ಮ ರಾಮದುರ್ಗ ತಾಲೂಕು ಅಭಿವೃದ್ಧಿ ಸಲುವಾಗಿ ಅವರೆಲ್ಲ ನಮ್ಮ ಕೈ ಬೆಂಬಲವಾಗಿ ನಿಂತಿದ್ದಾರೆ. ನಮ್ಗೆ ಭಾಳ ಸಂತೋಷ ಆಗ್ತಾಯಿದೆ. ನಮ್ಮ ಅಭಿವೃದ್ಧಿ ಕೆಲಸನೆಲ್ಲ ಕ್ಲೀನಾಗೆಲ್ಲ ಮೀಡಿಯಾ ಮೂಲಕ, ಛಾಯಾಚಿತ್ರ ಮೂಲಕ ಎಲ್ಲ ಪ್ರದರ್ಶನ ಮಾಡ್ತಾ ಇದ್ದಾರೆ. ಅವ್ರಿಗೂ ಎಲ್ಲ ಧನ್ಯವಾದ ಅರ್ಪಿಸ್ತೀನಿ. ಹಾಗೂ ಅವ್ರಿಗೆಲ್ಲ ಮುಂದೆ ರಾಮದುರ್ಗ ತಾಲೂಕಿಗೆ ನಾವು ಅಭಿವೃದ್ಧಿ ಮಾಡೋ ಸಲುವಾಗಿ ಬಂದಿದ್ದೀವಿ. ನೀವೆಲ್ಲರೂ ಸೇರಿ ನಮಗೆ ಅಭಿವೃದ್ಧಿ ಕೈ ಜೋಡಿಸ್ಲಿ ಅಂತ ಕೇಳ್ಕೊಂಡು ನಿಮಗೆಲ್ಲ ಸುಖಕರ ಪ್ರಯಾಣ ಆಗಲಿ ಅಂತ ಹೇಳಿ ನಾನು ಎರಡು ಮಾತು.
ಅಶೋಕಣ್ಣ ಪಟ್ಟಣವರಿಗೆ, ಡಿಜಿ ಇಮೇಜ್ಗೆ, ರಾಮದುರ್ಗ ತಾಲೂಕು ಸಂಘಕ್ಕೆ. DJ Image 2025 Karnataka photographer association ಹಮ್ಮಿಕೊಂಡಿರುವಂಥ DJ image ನಮ್ಮ ಹಬ್ಬ ಕಾರ್ಯಕ್ರಮಕ್ಕೆ ನಾವು ನೀವೆಲ್ಲ ಖುಷಿಯಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಆದರೆ ಇವತ್ತು ಈ ಕಾರ್ಯಕ್ರಮಕ್ಕೆ ನಾವು ನೀವೆಲ್ಲ ಫ್ರೀಯಾಗಿ ಹೋಗ್ತಾ ಇದ್ದೀವಿ. ದಯವಿಟ್ಟು ಚಪ್ಪಾಳೆ ಬರಬೇಕು. ಇದಕ್ಕೆ ಮೂಲ ಕಾರಣೀಕರ್ತರು ನಮ್ಮ ರಾಮದುರ್ಗ ತಾಲೂಕಿನ ಹೆಮ್ಮೆಯ ಸನ್ಮಾನ್ಯ ಶಾಸಕರು ಹಾಗೂ ಮುಖ್ಯ ಸಚೇತಕರು ಶ್ರೀ ಅಶೋಕಣ್ಣ ಪಟ್ಟಣವರ ಅಭಿಮಾನದ ಕೊಡುಗೆ. ಅದು ಆ ನಿಟ್ಟಿನಲ್ಲಿ ನಾವು ನೀವೆಲ್ಲ ಬೆಂಗಳೂರು ಹೋಗ್ತಾ ಇದ್ದೀವಿ. ದಯವಿಟ್ಟು ಸನ್ಮಾನ್ಯ ಶಾಸಕರ ಹಾಗೂ ನಮ್ಮ ಪ್ರದೀಪಣ್ಣ ಸಾವ್ಕಾರ ಆಶೀರ್ವಾದ ನಮ್ಮ ಮೇಲಿದೆ. ನಮ್ಮ ಎಲ್ಲ ಛಾಯಾಗ್ರಾಹಕ ಬಾಂಧವರು, ನಾನು ಹೆಮ್ಮೆಯಿಂದ ಎಲ್ಲರ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಇಂದು ಈ DJ Image ಕಾರ್ಯಕ್ರಮ ಬೆಂಗಳೂರಿಗೆ ನಾವೇನು ಹೋಗ್ತಾ ಇದ್ದೀವಿ, ಆ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಸಾಹೇಬರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಜೊತೆಗೆ ನಿಮಗೆಲ್ಲ ಕಾರ್ಮಿಕರ ಕಾರ್ಡ್ಗೆ, ಫೋಟೋಗ್ರಾಫರ್ಸ್ಗೆ ಲೇಬರ್ ಕಾರ್ಡ್ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಂತ ಸಂತೋಷ್ ಲಾಡ್ ಸಾಹೇಬರು ಕೂಡ ನಮಗೆ ಆಶೀರ್ವದಿಸಿದ್ದಾರೆ. ಅವರು ಕೂಡ ಎಕ್ಸಿಬಿಷನ್ ಬರ್ತಾ ಇದ್ದಾರೆ. ನಾವು ನೀವೆಲ್ಲ ಸೇರಿ ರಾಮದುರ್ಗ ಹೋಗ್ತಾ ಇದ್ದೀವಿ. ಈ ಬೆಂಗಳೂರು, ಸಾರಿ, ರಾಮದುರ್ಗ ಟು ಬೆಂಗಳೂರು ಹೋಗ್ತಾ ಇದ್ದೀವಿ. ಇಂದು ನಮಗೆ ಒಂದು ಸಪ್ರೇಟ್ ವಾಹನ ಮಾಡಿಕೊಟ್ಟಿದ್ದಾರೆ. ಸಪ್ರೇಟ್ ಒಂದು VIP ವಾಹನ. ಈ ಬಸ್ಸಿನ ಸೌಕರ್ಯ ಮಾಡಿಕೊಟ್ಟಂತ ನಮ್ಮ ಹೆಮ್ಮೆಯ ಅಶೋಕಣ್ಣ ಪಟ್ಟಣ ಸನ್ಮಾನ್ಯ ಶಾಸಕರಿಗೆ ತುಂಬು ಹೃದಯದ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ದಯವಿಟ್ಟು ತಾವೆಲ್ಲ ಮತ್ತೊಮ್ಮೆ ಜೈಕಾರ ಹೇಳ್ಬೇಕಂತ ಕೇಳ್ಕೊತಾ ಇದ್ದೀನಿ. ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ಗೆ, ಅಶೋಕಣ್ಣ ಪಟ್ಟಣ ಅವರಿಗೆ, ಪ್ರದೀಪ್ ಅಣ್ಣ ಪಟ್ಟಣ ಅವರಿಗೆ, ಡಿಜಿ ಇಮೇಜ್ಗೆ ತಾವೆಲ್ಲ ಆಗಮಿಸ್ತಾ ಇದ್ದೀರಿ. ರಾಮದುರ್ಗ ತಾಲೂಕಿನ ಸಮಸ್ತ ಫೋಟೋಗ್ರಾಫರ್ ಅಸೋಸಿಯೇಷನ್ ಪರವಾಗಿ ರಾಮದುರ್ಗ ತಾಲೂಕಿನ ಫೋಟೋಗ್ರಾಫರ್ ಅಸೋಸಿಯೇಷನ್ಗೆ, ರಾಮದುರ್ಗ ತಾಲೂಕಿನ ಫೋಟೋಗ್ರಾಫರ್ ಅಸೋಸಿಯೇಷನ್ಗೆ, ಡಿಜಿ ಇಮೇಜ್ಗೆ, ಅಶೋಕಣ್ಣ ಪಟ್ಟಣ ಅವರಿಗೆ ನಮಸ್ಕಾರಗಳು.